ರಾಜ್ಯದಲ್ಲೀಗ ಅತಿ ಹೆಚ್ಚು ಸುದ್ದಿ ಆಗ್ತಾ ಇರುವಂಥದ್ದು ಹನಿಟ್ರ್ಯಾಪ್ ಮತ್ತು ಟೆಲಿಫೋನ್ ಟ್ಯಾಪಿಂಗ್. ಸದನದಲ್ಲಿಯೇ ಸಚಿವ ರಾಜಣ್ಣ ನನ್ನ ವಿರುದ್ಧ ಹನಿಟ್ರ್ಯಾಪ್ ಯತ್ನಗಳು ಆಗಿವೆ ಅನ್ನುವಂತಹ ಆರೋಪವನ್ನು ಮಾಡಿದಾಗಿನಿಂದ ಈ ವಿಚಾರ ರಾಷ್ಟ್ರಮಟ್ಟದಲ್ಲೇ ದೊಡ್ಡ ಸಂಗತಿಯಾಗಿ ಹೊರಹೊಮ್ಮಿದೆ. ಅದರಲ್ಲೂ ಕಾಂಗ್ರೆಸ್ನಲ್ಲಿ ದೊಡ್ಡ ಮಟ್ಟದ ಕಳವಳ ಮತ್ತು ತಲ್ಲಣವನ್ನು ಎಬ್ಬಿಸಿ ನಿಂತಿದೆ. ಇದರ ಪರಿಣಾಮವಾಗಿ ಯಾವ ರಾಜಕೀಯ ನಾಯಕನ ಬಲಿ ಆಗುತ್ತೆ ಅನ್ನುವಂತಹ ಕುತೂಹಲಗಳು ಕೂಡ ಮನೆ ಮಾಡಿ ನಿಂತಿವೆ. ಹನಿಟ್ರ್ಯಾಪ್ ಅನ್ನುವಂಥದ್ದರ ಇತಿಹಾಸವನ್ನು ಕೆದಕ್ತಾ ಹೋದರೆ ನಮ್ಮ ಅನೇಕ ಕಥೆಗಳಲ್ಲಿ ಹಿಂದಿನ ಕಾಲದಲ್ಲಿ ತನ್ನ ಶತ್ರು ರಾಜರ ರಹಸ್ಯವನ್ನು ತಿಳಿಯುವುದಕ್ಕೋಸ್ಕರ ವಿಷಕನ್ಯೆಯರನ್ನು ಬಳಸ್ಕೊಳ್ಳಲಾಗ್ತಾ ಇತ್ತು ಅನ್ನುವಂತಹ ಅನೇಕ ಕಥಾನಕಗಳು ಇವೆ. ಅವು ಏನೇ ಇರಲಿ, ವಿಶ್ವದ ಮೊಟ್ಟ ಮೊದಲ ಹನಿಟ್ರ್ಯಾಪ್ ಮಾಡಿದವರು ಯಾರು ಅನ್ನುವಂತಹ ಇತಿಹಾಸವನ್ನು ಕೆದಕ್ತಾ ಹೋದರೆ ಸಿಗುವ ಹೆಸರು ಮಾತಾಹರಿ. ಮಾತಾಹರಿ ಅನ್ನುವ ಆಕೆ ಮೂಲತಃ ಡಚ್ನವಳು. ಆಕೆಯ ಮೂಲ ಹೆಸರು ಮಾರ್ಗರೆಟ್ ಜೆಲ್ಲೆ. ಈಕೆಯ ತಂದೆ ಟೋಪಿ ವ್ಯಾಪಾರಿ. ಜೆಲ್ಲೆಯ ತಾಯಿ ವಿಚ್ಛೇದನ ಪಡೆದುಕೊಂಡು ನಂತರ ಸಾವಿಗೀಡಾದ ನಂತರ ಮಾರ್ಗರೆಟ್ ಜೆಲ್ಲೆ ಅನಾಥ ಆಗ್ತಾಳೆ, ಕಷ್ಟದ ದಿನಗಳನ್ನು ಎದುರಿಸ್ತಾಳೆ. ಆ ನಂತರದಲ್ಲಿ ಈಕೆ ವಯಸ್ಸಿಗೆ ಬಂದಂತಹ ಸಂದರ್ಭದಲ್ಲಿ ಡಚ್ನ ಸೈನಿಕನೊಬ್ಬ ತಾನು ವಿವಾಹ ಆಗೋದಕ್ಕೆ ಹುಡುಗಿಯೊಬ್ಬಳು ಬೇಕಾಗಿದ್ದಾಳೆ ಅನ್ನುವಂತಹ ಜಾಹೀರಾತನ್ನು ಕೊಡ್ತಾರೆ. ಆ ಜಾಹೀರಾತಿಗೆ ಅನುಸಾರವಾಗಿ ಈ ಮಾರ್ಗರೆಟ್ ಜೆಲ್ಲೆ ಹೋದಾಗ ಈಕೆಯನ್ನು ಒಪ್ಪಿ ಆ ಡಚ್ ಸೈನ್ಯಾಧಿಕಾರಿ ಈಕೆಯನ್ನು ವಿವಾಹ ಆಗ್ತಾನೆ. ಆ ಡಚ್ ಸೈನ್ಯಾಧಿಕಾರಿ ಹೆಣ್ಣುಬಕಾಗಿರ್ತಾನೆ, ಕುಡುಕ ಆಗಿರ್ತಾನೆ, ಸೈಕೋ ಆಗಿರ್ತಾನೆ. ಅಲ್ಲಿಯೂ ಕೂಡ ಈ ಮಾರ್ಗರೆಟ್ ಜೆಲ್ಲೆ ತೀವ್ರ ಕಷ್ಟಕ್ಕೆ ಸಿಲುಕಿಕೊಳ್ತಾಳೆ. ತನ್ನ ಹೊಟ್ಟೆಪಾಡಿಗಾಗಿ ನೃತ್ಯವನ್ನು ಕಲಿತಾಳೆ. ನೃತ್ಯವನ್ನು ಮಾಡುವಾಗಲೇ ಬಟ್ಟೆಯನ್ನು ಕಳಚುವಂತಹ ಕಲೆಯನ್ನು ಕರಗತ ಮಾಡಿಕೊಂಡು ಸ್ವಲ್ಪ ಹೆಸರನ್ನು ಕೂಡ ಸಂಪಾದಿಸಿಕೊಳ್ತಾಳೆ. ಈಕೆ ಸೌಂದರ್ಯವತಿ ಕೂಡ ಆಗಿರ್ತಾಳೆ. ಆ ಸಂದರ್ಭದಲ್ಲಿ ಜರ್ಮನಿ ಮತ್ತು ಫ್ರಾನ್ಸ್ ನಡುವೆ ಯುದ್ಧ ಆರಂಭ ಆಗ್ತದೆ. ಆಗ ಜರ್ಮನ್ನ ಸೈನ್ಯಾಧಿಕಾರಿಯಾಗಿದ್ದಂತಹ ಒಬ್ಬ ವ್ಯಕ್ತಿ ಮಾರ್ಗರೆಟ್ ಜೆಲ್ಲೆಯ ಸಂಪರ್ಕಕ್ಕೆ ಬಂದು ಆಕೆಯ ಹೆಸರನ್ನು ಮಾತಾಹರಿ ಅಂತ ಬದಲಾಯಿಸಿ ಅವಳನ್ನು ಗೂಢಾಚಾರಣಿಯಾಗಿ ನೇಮಿಸಿಕೊಳ್ತಾನೆ. ಹೀಗೆ ಜರ್ಮನಿಯ ಸ್ಪೈ ಆಗಿ ನೇಮಕ ಆದಂತಹ ಮಾತಾಹರಿ ಅದೇ ಸಮಯದಲ್ಲಿ ಆ ರಾಷ್ಟ್ರದವರಿಗೆ ಗೊತ್ತಿಲ್ಲದಂತೆ, ಅಂದರೆ ಜರ್ಮನಿಯವರಿಗೆ ಗೊತ್ತಿಲ್ಲದ ರೀತಿಯಲ್ಲಿ ರಷ್ಯಾಕ್ಕೆ, ರಷ್ಯಾಕ್ಕೆ ಗೊತ್ತಿಲ್ಲದಂತೆ ಫ್ರಾನ್ಸ್ಗೆ, ಫ್ರಾನ್ಸ್ಗೆ ಗೊತ್ತಿಲ್ಲದಂತೆ ಇಂಗ್ಲೆಂಡ್ಗೆ, ಹೀಗೆ ನಾಲ್ಕು ರಾಷ್ಟ್ರಗಳ ಜೊತೆ ಗೂಢಾಚಾರಣಿಯಾಗಿ ಕೆಲಸವನ್ನು ಮಾಡೋದಕ್ಕೆ ಶುರು ಮಾಡಿಬಿಡ್ತಾಳೆ. ಅದಕ್ಕೆ ಅವಳು ಬಂಡವಾಳವನ್ನಾಗಿ ಮಾಡಿಕೊಂಡಿದ್ದದ್ದು ತನ್ನ ಸೌಂದರ್ಯವನ್ನು ಮಾತ್ರ.
ಹೀಗೆ ನಾಲ್ಕು ರಾಷ್ಟ್ರಗಳಲ್ಲಿ ಸ್ಪೈ ಕೆಲಸವನ್ನು ಮಾಡ್ತಾ ಇದ್ದಂತಹ ಹನಿ ಟ್ರ್ಯಾಪ್ನಿಂದಲೇ ಆ ರಾಷ್ಟ್ರಗಳ ರಹಸ್ಯಗಳನ್ನು ಪಡೆದು ಮತ್ತೊಂದು ರಾಷ್ಟ್ರಕ್ಕೆ ರವಾನೆ ಮಾಡ್ತಾ ಇದ್ದಂತಹ ಈಕೆಯನ್ನು ಫೆಬ್ರವರಿ 13, 1917ರಂದು ಸ್ಕಾಟ್ಲೆಂಡ್ ಪೊಲೀಸರು ಪ್ಯಾರಿಸ್ನ ಹೋಟೆಲ್ನೊಂದರಲ್ಲಿ ಬಂಧಿಸ್ತಾರೆ. ಹಾಗೆ ಬಂಧಿತೆ ಆದಂತಹ ಮಾತಾಹರಿಯನ್ನು ನ್ಯಾಯಾಂಗ ಕೊಟ್ಟ ತೀರ್ಪಿನ ಅನುಸಾರವಾಗಿ ಆಕೆಯನ್ನು 1917ರ ಅಕ್ಟೋಬರ್ 15ನೇ ತಾರೀಕಿನಂದು ಗುಂಡು ಹಾರಿಸಿ ಹತ್ಯೆಯನ್ನು ಮಾಡಲಾಗ್ತದೆ. ಹೀಗಾಗಿ ವಿಶ್ವದ ಮೊಟ್ಟ ಮೊದಲ ಹನಿಟ್ರ್ಯಾಪ್ ಮಾಡಿದಂತಹ ಮಹಿಳೆ ಅನ್ನುವ ಹೆಸರು ಮಾತಾಹರಿ ಅಲಿಯಾಸ್ ಮಾರ್ಗ್ರೆಟ್ ಜೆಲ್ಲೆ ಅವಳಿಗೆ ಸೇರಬೇಕಾಗುತ್ತದೆ. ಆನಂತರದಲ್ಲಿ ಅಂದರೆ 1960ರಲ್ಲಿ ರಷ್ಯಾದ ಗೂಢಚಾರಿಣಿಯಾಗಿ ಯವ್ಗಿನಿ ಇವನೋವ್ ಅನ್ನುವವಳನ್ನು ನೇಮಿಸಿಕೊಳ್ಳಲಾಗ್ತದೆ. ಆಕೆಯ ಹೆಸರನ್ನು ಕ್ರಿಸ್ಪನ್ ಕೀಲರ್ ಅಂತ ಬದಲಾಯಿಸಿ ಇಂಗ್ಲೆಂಡ್ಗೆ ಕಳುಹಿಸಲಾಗ್ತದೆ. ಇಂಗ್ಲೆಂಡ್ನಲ್ಲಿ ಮಾಡೆಲಾಗಿ ಗುರುತಿಸಿಕೊಂಡಂತಹ ಕ್ರಿಸ್ಪನ್ ಕೀಲರ್ ಇಂಗ್ಲೆಂಡ್ನಲ್ಲಿ ನಡೆಯುತ್ತಿದ್ದಂತಹ ಅಣು ಚಟುವಟಿಕೆಗಳು ಮತ್ತು ಅಲ್ಲಿನ ಸೈನ್ಯದ ರಹಸ್ಯಗಳನ್ನೆಲ್ಲ ಸಂಗ್ರಹಿಸಿ ತನ್ನ ರಾಷ್ಟ್ರ ರಷ್ಯಾಕ್ಕೆ ಕಳುಹಿಸುವಂತಹ ಕೆಲಸವನ್ನು ಮಾಡ್ತಾ ಇರ್ತಾಳೆ. ಈಕೆ ಕೂಡ ಹನಿ ಟ್ರ್ಯಾಪನ್ನೇ ತನ್ನ ಅಸ್ತ್ರವನ್ನಾಗಿ ಮಾಡಿಕೊಂಡಿರ್ತಾಳೆ. ಇಂಗ್ಲೆಂಡ್ನ MPಯನ್ನೇ ಮದುವೆನೂ ಕೂಡ ಆಗಿರ್ತಾಳೆ. ಒಂದು ಹಗರಣ ನಡೆಯುತ್ತದೆ 1961ರಲ್ಲಿ. ಅದು ಇಂಗ್ಲೆಂಡ್ನಲ್ಲಿ ಆದಂತಹ ದೊಡ್ಡ ಲೈಂಗಿಕ ಹಗರಣ. ಅದರಲ್ಲಿ ಈ ಕ್ರಿಸ್ಪನ್ ಕೀಲರ್ ಹೆಸರು ಕೇಳಿಬರ್ತದೆ. ಆ ಇಂಗ್ಲೆಂಡ್ನ ಸರ್ಕಾರವೇ ಬಿದ್ದು ಹೋಗುವಂತಹ ದೊಡ್ಡ ರಾಜಕೀಯ ವಿದ್ಯಮಾನಗಳು ನಡೀತವೆ. ಅಂತಹ ಸಂದರ್ಭದಲ್ಲಿ ರಷ್ಯಾ ತನ್ನ ಗೂಢಚಾರಣಿಯಾಗಿದ್ದಂತಹ ಅಥವಾ ಹನಿ ಟ್ರ್ಯಾಪ್ ಮಾಡುವಂತಹ ವ್ಯಕ್ತಿಯನ್ನಾಗಿ ಮಾರ್ಪಡಿಸಿದಂತಹ ಕ್ರಿಸ್ಪನ್ ಕೀಲರ್ನ ದಿಢೀರನೆ ರಷ್ಯಾಕ್ಕೆ ವಾಪಸ್ಸು ಕರ್ಸ್ಕೊಂಡು ಬರ್ತದೆ. ಆಕೆ ತನ್ನ ಕಷ್ಟದ ದಿನಗಳನ್ನೇ ಕಳೆದು ಸಾವಿಗೀಡಾಗ್ತಾಳೆ. ಇದು ಹನಿ ಟ್ರ್ಯಾಪ್ನ ಮತ್ತೊಂದು ಮಹಿಳೆಯ ವಿಚಾರ. ಹೀಗೆ ರಷ್ಯಾದ KGB ಮತ್ತಷ್ಟು ಮಹಿಳೆಯರನ್ನು ಹನಿ ಟ್ರ್ಯಾಪ್ಗೆ ಬಳಸಿಕೊಂಡಂತಹ ಅನೇಕ ವಿವರಗಳು ಇವೆ. ಅದೆಲ್ಲದರ ಹಿನ್ನೆಲೆಯಲ್ಲಿ ನೋಡೋದಾದರೆ ಈಗ ಹನಿ ಟ್ರ್ಯಾಪ್ ಅನ್ನುವಂಥದ್ದು ತನ್ನ ಸ್ವಪಕ್ಷೀಯರನ್ನೇ ಹಣಿಯುವಂತಹ, ತನ್ನ ಅಧಿಕಾರದ ಆಶೆಯನ್ನು ಈಡೇರಿಸಿಕೊಳ್ಳುವುದಕ್ಕೋಸ್ಕರನೇ ಸುಂದರವಾದ ಹುಡುಗಿಯರನ್ನು ಬಳಸಿಕೊಂಡು ಹನಿ ಟ್ರ್ಯಾಪ್ ಬಲೆಗೆ ಕೆಡುವಂತಹ ನೀಚ ರಾಜಕಾರಣ ನಮ್ಮ ರಾಜ್ಯದಲ್ಲಿ ಕಾಣಿಸ್ಕೊಳ್ತಾ ಇರುವಂಥದ್ದು ನಿಜಕ್ಕೂ ಹೇಯಕರ. ಇದರ ಜೊತೆಯಲ್ಲೇ ಟೆಲಿಫೋನ್ ಟ್ಯಾಪಿಂಗ್ ಅನ್ನುವಂಥದ್ದು ಕೂಡ ದೊಡ್ಡ ಸುದ್ದಿಯಾಗ್ತಾ ಇದೆ.
ಟೆಲಿಫೋನ್ ಕದ್ದಾಲಿಕೆ ಅನ್ನುವಂಥದ್ದು ಕೂಡ ತನ್ನದೇ ಆದ ಇತಿಹಾಸವನ್ನು ಹೊಂದಿದೆ. ಅದನ್ನು ನೋಡೋದಾದರೆ, ದೂರವಾಣಿ ಕದ್ದಾಲಿಕೆ ಅಥವಾ ವೈರ್ ಕದ್ದಾಲಿಕೆ ಅನ್ನುವಂಥದ್ದು ಅಮೆರಿಕದಲ್ಲಿ ಆಗಿದ್ದು 1890ರಲ್ಲಿ. ಆಗ ದೂರವಾಣಿಯ ಮಾತುಗಳನ್ನು ರೆಕಾರ್ಡ್ ಮಾಡಿಕೊಳ್ಳುವಂತಹ ಸಲಕರಣೆ ಬಂದಿತ್ತು. ಅದನ್ನು ಬಳಸಿಕೊಂಡು ದೂರವಾಣಿ ಕರೆಗಳನ್ನು ಅಥವಾ ವೈರ್ ಕದ್ದಾಲಿಕೆಯನ್ನು ಮಾಡುವಂಥದ್ದು ಅಮೆರಿಕದಲ್ಲಿ ಇತ್ತು. ಅದನ್ನು ತಡೆಗಟ್ಟುವುದಕ್ಕಾಗಿಯೇ ಕಾನೂನುಗಳನ್ನು ಅಮೆರಿಕ ತಂತು. ಹಾಗೆಯೇ ಎರಡನೇ ವಿಶ್ವಯುದ್ಧದ ಸಮಯದಲ್ಲೂ ಕೂಡ ಈ ಟೆಲಿಫೋನ್ ಟ್ಯಾಪಿಂಗ್ ದೊಡ್ಡ ಸುದ್ದಿಯಾಗಿ ಇತ್ತು. ಅದರ ಪರಿಣಾಮವಾಗಿ 1978ರಲ್ಲಿ ವಿದೇಶಿ ಗುಪ್ತಚರ ವಿಚಕ್ಷಣಾ ಅಧಿನಿಯಮವನ್ನು ಜಾರಿಗೆ ತಂದು ಟೆಲಿಫೋನ್ ಕದ್ದಾಲಿಕೆಯನ್ನು ನಿಷೇಧ ಮಾಡಲಾಗ್ತದೆ. ಭಾರತದ ವಿಚಾರಕ್ಕೆ ಬರೋದಾದರೆ, ದೂರ ಸಂಪರ್ಕ ಕೇಂದ್ರದ ಪಟ್ಟಿಯಲ್ಲಿ ಇರುವಂಥದ್ದು, ಅಂದರೆ ಕೇಂದ್ರ ಸರ್ಕಾರದ ಅಧೀನದಲ್ಲಿ ಇರುವಂಥದ್ದು. 1885ರ ಟೆಲಿಗ್ರಾಫ್ ಕಾಯ್ದೆಯ ಅನುಸಾರ ಟೆಲಿಫೋನ್ ಕದ್ದಾಲಿಕೆಯನ್ನು ಯಾವಾಗ ಯಾರು ಮಾಡುವುದಕ್ಕೆ ಅನುಮತಿಯನ್ನು ಯಾವ ಸಂದರ್ಭದಲ್ಲಿ ಕೊಡಬಹುದು ಅನ್ನುವುದನ್ನು ಆ ಅಧಿನಿಯಮದ ಕಲಮು 5(2ರಲ್ಲಿ ಹೇಳಲಾಗಿದೆ. ಆ ರೀತಿ ಕದ್ದಾಲಿಕೆಯನ್ನು ಮಾಡಬೇಕಾದರೆ ಗೃಹ ಸಚಿವಾಲಯದ ಕಾರ್ಯದರ್ಶಿಯ ಅನುಮತಿ ಅವಶ್ಯಕವಾಗಿ ಬೇಕೇ ಬೇಕಾಗ್ತದೆ. ಸಂವಿಧಾನದ ಅನುಚ್ಛೇದ 19ರಲ್ಲಿ ಕೊಡಲಾಗಿರುವ ಅಭಿವ್ಯಕ್ತಿ ಸ್ವಾತಂತ್ರ್ಯ ಮತ್ತು ಅನುಚ್ಛೇದ 21ರಲ್ಲಿ ಕೊಡಲಾಗಿರುವಂತಹ ಖಾಸಗಿ ಹಕ್ಕಿಗೆ ಚ್ಯುತಿ ಆಗದೇ ಇರುವ ರೀತಿಯಲ್ಲಿ ಟೆಲಿಫೋನ್ ಟ್ಯಾಪಿಂಗ್ಗಳನ್ನು ನಿಷೇಧವನ್ನು ಮಾಡಲಾಗ್ತದೆ. ಅತಿ ಅನಿವಾರ್ಯ ಸಂದರ್ಭಗಳಲ್ಲಿ ಮಾತ್ರವೇ ಟೆಲಿಫೋನ್ ಟ್ಯಾಪಿಂಗನ್ನು ಮಾಡುವುದಕ್ಕೆ ಅವಕಾಶಗಳನ್ನು ಕಾನೂನು ಕೊಟ್ಟಿದೆ. ನಮ್ಮ ರಾಜ್ಯದ ವಿಚಾರಕ್ಕೆ ಬರುವುದಾದರೆ, 1988ರಲ್ಲಿ ಮುಖ್ಯಮಂತ್ರಿಯಾಗಿದ್ದಂತಹ ರಾಮಕೃಷ್ಣ ಹೆಗಡೆಯವರ ಅವಧಿಯಲ್ಲಿ ಟೆಲಿಫೋನ್ ಕದ್ದಾಲಿಕೆ ದೊಡ್ಡ ಹಗರಣವಾಗಿ, ದೊಡ್ಡ ಸುದ್ದಿಯಾಗಿ ಮಾರ್ದನಿಸಿತ್ತು. ಅದರ ಪರಿಣಾಮವಾಗಿ ಹೆಗಡೆಯವರ ಸರ್ಕಾರವೂ ಕೂಡ ಬಿದ್ದು ಹೋಗಿತ್ತು. ಅದಾದ ನಂತರದಲ್ಲಿ ಅನೇಕ ಅನೇಕ ನಾಯಕರುಗಳು ತಮ್ಮ ಟೆಲಿಫೋನ್ ಕದ್ದಾಲಿಕೆಯನ್ನು ಮಾಡಲಾಗ್ತದೆ ಅನ್ನೋ ಆರೋಪಗಳನ್ನು ಮಾಡ್ತಾನೆ ಬರ್ತಾ ಇದ್ದಾರಾದರೂ ಕೂಡ ಅದಕ್ಕೆ ಒಂದು ನಿಶ್ಚಿತ ರೂಪ ಸಿಕ್ಕಿಲ್ಲ ಅಥವಾ ಒಂದು ದೊಡ್ಡ ಮಟ್ಟದ ತನಿಖೆಯೂ ಕೂಡ ಆಗಿಲ್ಲ. ಹೀಗೆ ಆಗಿಂದಾಗೆ ಟೆಲಿಫೋನ್ ಕದ್ದಾಲಿಕೆ ಆಗ್ತಾಯಿದೆ ಅನ್ನುವಂತಹ ದೂರುಗಳು, ಆರೋಪಗಳು ಬರ್ತಾ ಇರುವುದರ ನಡುವೆಯೇ ಈಗ ಹನಿಟ್ರ್ಯಾಪ್ ವಿಚಾರ ಮುನ್ನೆಲೆಯಲ್ಲಿ ಇರುವಾಗಲೇ ಕಾಂಗ್ರೆಸ್ ಪಕ್ಷದ ಅನೇಕ ಶಾಸಕರುಗಳೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಭೇಟಿಯಾಗಿ ತಮ್ಮ ಫೋನುಗಳನ್ನು ಕದ್ದಾಲಿಕೆ ಮಾಡಲಾಗ್ತಾಯಿದೆ ಅನ್ನುವಂಥ ದೂರನ್ನು ಕೊಟ್ಟಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರುತ್ತಿರುವ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ನವರೇ ಕಾಂಗ್ರೆಸ್ ಶಾಸಕರನ್ನೇ ಹನಿ ಟ್ರ್ಯಾಪ್ಗೆ ಮತ್ತು ಟೆಲಿಫೋನ್ ಟ್ಯಾಪಿಂಗ್ಗೆ ಒಳಪಡಿಸಿದ್ದಾರೆ ಅನ್ನುವಂತಹ ಆತಂಕಕಾರಿ ಬೆಳವಣಿಗೆಗಳು ಕಾಂಗ್ರೆಸ್ನಲ್ಲಿ ನಡೆಯುತ್ತಿರುವುದರಿಂದ ಇದು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ನ ಯಾವ ನಾಯಕನ ರಾಜಕೀಯ ಭವಿಷ್ಯವನ್ನು ಬಲಿ ತೆಗೆದುಕೊಳ್ತದೆ ಅನ್ನುವ ಕುತೂಹಲಗಳು ದಟ್ಟೈಸಿ ನಿಂತಿವೆ. ಆದರೆ ಇವೆಲ್ಲಕ್ಕೂ ಅಂತಿಮ ಗೆರೆಯನ್ನು ಎಳೆಯಬೇಕಾದರೆ ಉನ್ನತ ಮಟ್ಟದ ತನಿಖೆಗಳು ಆಗಲೇಬೇಕು ಅನ್ನುವ ಮಾತುಗಳು ಕೇಳಿ ಬರುತ್ತಿರುವ ಹೊತ್ತಿನಲ್ಲೇ ಹನಿಟ್ರ್ಯಾಪ್ ಪ್ರಕರಣವನ್ನು ಸದನದಲ್ಲೇ ಆರೋಪ ಮಾಡಿದಂಥ ಸಚಿವ ರಾಜಣ್ಣ ಇದುವರೆಗೂ ಕೂಡ ದೂರನ್ನು ಅಧಿಕೃತವಾಗಿ ಸಲ್ಲಿಸಿಯೇ ಇಲ್ಲ. ಅವರು ಯಾಕೆ ದೂರನ್ನು ಸಲ್ಲಿಸಿಲ್ಲ ಅನ್ನುವಂಥದ್ದು ಕೂಡ ದೊಡ್ಡ ಮಟ್ಟದ ಚರ್ಚೆಗೆ ಗ್ರಾಸ ಆಗಿರುವುದರ ಜೊತೆಯಲ್ಲೇ AICC ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಅವರು ಸದನದಲ್ಲಿ ಈ ರೀತಿ ವಿಷಯವನ್ನು ಪ್ರಸ್ತಾಪ ಮಾಡಬಾರ್ದಾಗಿತ್ತು ಅನ್ನುವಂಥ ಮಾತನ್ನು ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಎದುರು ತೋಡ್ಕೊಂಡಿದ್ದಾರೆ ಅನ್ನುವುದು ಇನ್ನಷ್ಟು ವಿಚಾರಗಳಿಗೆ ಟಿಸಿಲು ಹೊಡೆಯೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಸಂತ್ರಸ್ತ ವ್ಯಕ್ತಿಯೇ ತನಗಾದ ಕಷ್ಟವನ್ನು ಹೇಳ್ಕೊಳ್ಬಾರ್ದು, ಅದನ್ನು ಪಕ್ಷದ ವೇದಿಕೆಯಲ್ಲಿ ಹೇಳ್ಕೊಳ್ಬೇಕಾಗಿತ್ತು ಅನ್ನುವ ಮಾತನ್ನು AICC ಅಧ್ಯಕ್ಷರು ಹೇಳ್ತಾ ಹೋಗ್ತಾ ಇದ್ದಾರೆ. ಅಂದರೆ ಅದು ಪಕ್ಷದ ಮತ್ತೊಬ್ಬ ನಾಯಕನನ್ನು ರಕ್ಷಿಸುವಂತಹ ಕೆಲಸಗಳು ಒಳಗೊಳಗೇನೆ ಆಗ್ತಾ ಇದ್ದಾವ. ಕಾಂಗ್ರೆಸ್ ಪಕ್ಷ ರಾಷ್ಟ್ರಮಟ್ಟದಲ್ಲಿ ಆಗ್ತಾ ಇರುವಂತಹ ಮುಜುಗರವನ್ನು ತಪ್ಪಿಸಿಕೊಳ್ಳುವುದಕ್ಕೋಸ್ಕರ ತನ್ನದೇ ಆದ ಬೇರೊಂದು ಮಾರ್ಗವನ್ನು ತುಳಿತಾ ಇದೆಯಾ? ಈ ವಿಚಾರವನ್ನೇ ಇನ್ನಿಲ್ಲದಂತೆ ಮಾಡಿಬಿಡುವಂತಹ ಸನ್ನಾಹದಲ್ಲಿ ತೊಡಗಿಕೊಂಡಿದೆಯಾ ಅನ್ನುವ ಸಂದೇಹಗಳು ಕೇಳಿಬರುತ್ತಿರುವ ಹೊತ್ತಿನಲ್ಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಆಪ್ತ ಬಳಗದಲ್ಲಿ ಇರುವವರನ್ನೇ ಟಾರ್ಗೆಟ್ ಮಾಡಿಕೊಂಡು ಇಂತಹ ಕುಕೃತ್ಯಗಳನ್ನು ನಡೆಸ್ತಾ ಇರುವಂತಹ ಯಾವುದೇ ನಾಯಕ ಆಗಿರಲಿ, ಅಂತಹವರು ರಾಜಕೀಯದಲ್ಲಿ ಇರುವುದು ಅಷ್ಟೊಂದು ಸೂಕ್ತ ಅಲ್ಲ. ಅಂಥವರು ರಾಜಕೀಯದಲ್ಲಿ ಉನ್ನತ ಹುದ್ದೆಗಳಿಗೆ ಏರಿದಷ್ಟು ಅದರಿಂದ ರಾಜ್ಯಕ್ಕೆ ಕೆಡುಕು ಆಗುವಂಥದ್ದೇ ಹೆಚ್ಚು ಅನ್ನುವ ಮಾತುಗಳು ಕೂಡ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರುತ್ತಾ ಇರುವಂಥದ್ದನ್ನು ಕೂಡ ನಾವು ಮರೆಯುವಂತಿಲ್ಲ. ಹೀಗಾಗಿಯೇ ಯಾರ ಕೈವಾಡ ಈ ಟೆಲಿಫೋನ್ ಟ್ಯಾಪಿಂಗ್ ಮತ್ತು ಹನಿ ಟ್ರ್ಯಾಪ್ನಲ್ಲಿ ಇದೆ ಅನ್ನುವುದು ರಾಜ್ಯದ ಜನತೆಗೆ ಗೊತ್ತಾಗಲೇಬೇಕಾದ ವಿಚಾರ ಆಗಿದೆ. ಅದನ್ನು ತಿಳಿದುಕೊಳ್ಳುವ ಹಕ್ಕು ಮತ್ತು ಅಧಿಕಾರ ನಾಗರಿಕರಿಗೆ ಇದ್ದೇ ಇದೆ ಅನ್ನುವ ಮಾತನ್ನು ಹೇಳ್ತಾ, ಕಾಂಗ್ರೆಸ್ ಪಕ್ಷ ಈ ವಿಚಾರವನ್ನು ಹದುಮಿಟ್ಟು ಬಿಡುವಂತಹ ಯತ್ನಕ್ಕೆ ಕೈ ಹಾಕದೇನೆ ಯಾವ ವ್ಯಕ್ತಿ ಇದರ ಹಿಂದೆ ಇದ್ದಾನೆ ಅನ್ನುವವನ ಮುಖವಾಡವನ್ನು ಬಯಲು ಮಾಡಲಿ ಅನ್ನುವ ಮಾತನ್ನು ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದ.